ನನ್ನ ಕಾರ್ಯಕರ್ತರು ಬಂಧುಗಳೇ, ಇವತ್ತ ಇವತ್ತ ಏಳನೇ ತಾರೀಕು ಇರೋದ್ರಿಂದ ಏಳನೇ ತಾರೀಕು ನಮ್ಮ ಮತದಾರ ಇರೋದ್ರಿಂದ ನೀವು ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎರಡು ಮತಗಳು ಹಾಕ್ಬೇಕಂತೇಳಿ ಎಲ್ಲರಲ್ಲಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಯಾಕಪ್ಪ ಅಂದ್ರ ನೀವು ಎಲ್ಲರೂ ನಾಳಿಂದ ಒಂದು ದಯಮಾಡಿ ಹೇಳ್ತೀನಿ. ಯಾಕಂದ್ರ ಇವತ್ತ ನಮಗೆ ತಂದೆ ಅಂದ್ರೆ ನೀವೇ, ತಾಯಿ ಅಂದ್ರೆ ನೀವೇ, ಅಣ್ಣ ಅಂದ್ರೆ ನೀವೇ, ಮಂದಿ ಮಕ್ಕಳಂದ್ರೆ ನೀವೇ, ನಮಗೆ ಬಂಧು ಬಳಗ ಅಂದ್ರೆ ನೀವೇ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಇವತ್ತ ಶಾಸಕರಾದ್ರು ಈ ಸುರಪುರ ಸ್ವಾಭಿಮಾನ ಎಲ್ಲರೂ ಶಾಸಕರಾದ ಅಂತೇಳಿ ಎಲ್ಲರಲ್ಲಿ ನಿಮ್ಮ ದೇವರಿಂದ ಬೇಡಿಕೆಂತೀರಿ. ಯಾಕಪ್ಪ ಅಂದ್ರ ಇವತ್ತು ಏಳನೇ ತಾರೀಕು ದಿನ ನಮ್ಮ ಪಕ್ಷದ ಗುರುತು ಎರಡು ಇರ್ತವ, ಕೈ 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 ಕೈ, ಸಿದ್ದರಾಮಣ್ಣನ ಕೈ ಕೈ ಕೈ. ಯಾರ ಕೈ? ಸಿದ್ದರಾಮಣ್ಣನ ಕೈ ಕೈ ಕೈ. ಎರಡು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಏಳನೇ ತಾರೀಕು ದಿನ ನಮ್ಮ ಪಕ್ಷಕ್ಕೆ ಎರಡು ಹಾಕಿ ಕೇಳಿ ಬಹುಮತದಿಂದ ನೀವು ಗೆಲ್ಲಿಸಿಕೊಡ್ಬೇಕಂತ ಎಲ್ಲರಲ್ಲಿ ಕೈ ಮುಗಿದು ಕೇಳ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿ ಯಾಕಪ್ಪ ಅಂದ್ರೆ ಐದಕ್ಕೆ ಐದು ಗ್ಯಾರಂಟಿ ಈಡೇರಿಸಿದ ಯಾರನ್ನ ಗಣಮಗ ಇದ್ರ ಆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂತ ಹೇಳಕತ್ತೀರಿ. ಯಾಕಂದ್ರ ಐದು ಗ್ಯಾರಂಟಿ ಈಡೇರಿಸಿದಂತ ಕರ್ನಾಟಕದ ಮುಖ್ಯಮಂತ್ರಿ ಯಾರ ಇದ್ರು ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಸಾಹೇಬ್ರ. ಅದಕ್ಕ ಮುಂದ ನಾವೆಲ್ಲರೂ ಸೇರಿ ನಿಮ್ಮ ಸೇವೆ ಮಾಡಕ ಇವತ್ತು ರಾಜ ವೇಣುಗೋಪಾಲ್ ನಾಯಕ್ ನಾಯಕ ಮಾಡ್ಬೇಕಂತ ಎಲ್ಲರಲ್ಲಿ ನಿಮ್ಮ ಕೈ ಮುಗಿದು ಕೇಳ್ತೀನಿ. ಯಾಕಪ್ಪ ಅಂದ್ರ ನೀವು ಕೆಲಸ ಕೊಟ್ರಿ ಅಂದ್ರ ಈ ಸ್ಟೇಜ್ ಮೇಲೆ ಅಂತ ಎಲ್ಲ ಜೋಡೆತ್ತುಗಳು ನಿಮ್ಗ ವಿಶೇಷವಾಗಿ ನಮ್ಮ ಅನುದಾನ ಕೊಡ್ತಾರಂತ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಂತೀರಿ. ಯಾಕಪ್ಪ ಅಂದ್ರೆ ನೀವೆಲ್ಲರೂ ಬಂಧುಗಳೇ, ಇವತ್ತೆಲ್ಲ ನೀವು ಅಣ್ಣ ತಮ್ಮರೇ, ಇವತ್ತೆಲ್ಲ ನಿಮ್ಗೆ ಎಷ್ಟು ಬೆಂಬಲ, ಇಷ್ಟೆಲ್ಲ ನಿಮ್ಮ ಅಭಿಮಾನ, ನಾವು ನಿಮ್ಮ ನಿಮ್ಮ ಋಣನ ಯಾವತ್ತೂ ಮುರ್ಸಕ್ಕಾಗಲ್ಲ ಅಂತ ಹೇಳ್ತೀನಿ. ಯಾಕಂದ್ರ ಅದೇ ತರ ಪ್ರೀತಿ ವಿಶ್ವಾಸ ಏಳನೇ ತಾರೀಕು ದಿನ ನಮ್ಮ ರಾಜ ವೇಣುಗೋಪಾಲ್ ಹಾಕಿದ ಒಂದು ಓಟು, ಶ್ರೀ ಕುಮಾರ್ನ ಹಾಕಿದ ಒಂದು ಎರಡು ಓಟು ಹಾಕಿ ಐವತ್ತು ಸಾವಿರಲ್ಲಿ ಲೀಡಲ್ಲಿ ಗೆಲ್ಲಿಸಿ ಬರ್ಬೇಕಂತ ಎಲ್ಲರಲ್ಲಿ ನಿಮ್ಮ ಅಣ್ಣ ತಮ್ಮದರಲ್ಲಿ ನಮ್ಮ ಮತದಾರರ ಮಾಲಕರಲ್ಲಿ ಕೈ ಮುಗಿದು ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೀರಿ. ಯಾಕಂದ್ರೆ ಇವತ್ತು ತಂದೆ ನೀವೇ, ಅಣ್ಣ ತಮ್ಮರಂದ್ರೆ ನೀವೇ, ಮಂದಿ ಮಕ್ಕಳಂದ್ರೆ ನೀವೇ, ಬಂಧು ಬಳಗಂದ್ರೆ ನೀವೇ. ನಮಗೆ ನಿಮ್ಮ ಉಸಿರೇ, ನಮಗ ನಿಮ್ಮ ಉಸಿರೇ ರಾಜ ವೇಣುಗೋಪಾಲ್ ಅಂತ ಕೇಳಿ ನಮ್ಮ ಮಾತು ಉಸಿರೇ. ನಿಮ್ಮ ನಿಮ್ಮ ಮ- ಮ- ನಮ್ಮ ಹಾಲಿ ಶಾಸಕರಾದ ಮತ್ತೆ ಬರ್ತದೆ.